ಕಲಬುರಗಿಯಲ್ಲಿ ಲೋಕಾಯುಕ್ತದಿಂದ ಮುಂದುವರೆದಿದೆ ಶೋಧ. ಪಿಆರ್ಇ ಇಂಜಿನಿಯರ್ ಮಲ್ಲಿಕಾರ್ಜುನ್ ನಿವಾಸದಲ್ಲಿ ತಲಾಶ್ ನಡೆದಿದೆ. ಶೋಧ ವೇಳೆ ಬೆಂಗಳೂರು ನಿವಾಸದಲ್ಲಿ ಕೆಜಿಗಟ್ಟಲೆ ಬಂಗಾರ ಪತ್ತೆಯಾಗಿದೆ. ಕಲಬುರಗಿಯಲ್ಲಿ ಲೋಕಾಯುಕ್ತದಿಂದ ಶೋಧ ಮುಂದುವರೆದಿರುವುದು. ಪಿಆರ್ಇ ಇಂಜಿನಿಯರ್ ಮಲ್ಲಿಕಾರ್ಜುನ್ ನಿವಾಸದಲ್ಲಿ ತಲಾಶ್ ನಡೆದಿದೆ. ಶೋಧ ವೇಳೆ ಬೆಂಗಳೂರು ನಿವಾಸದಲ್ಲಿ ಕೆಜಿ ಗಟ್ಟಲೆ ಬಂಗಾರ ಪತ್ತೆಯಾಗಿದೆ. ಒಂದು ಕೆಜಿ ಮುನ್ನೂರ ಮೂವತ್ತು ಗ್ರಾಂ ಬಂಗಾರ, ಆರು ಕೆಜಿ ಬೆಳ್ಳಿ, ಲಕ್ಷಾಂತರ ರೂಪಾಯಿ ಹಣ ಪತ್ತೆಯಾಗಿದೆ. ಇಬ್ಬರು ಮಕ್ಕಳ ಖಾತೆಯಲ್ಲಿ ನಲವತ್ತು ಲಕ್ಷ ಹಣ ಪತ್ತೆಯಾಗಿದೆ. ಇಬ್ಬರು ಮಕ್ಕಳ ಖಾತೆಯಲ್ಲಿ ಬರೋಬ್ಬರಿ ನಲವತ್ತು ಲಕ್ಷ ರೂಪಾಯಿ ಹಣ ಪತ್ತೆಯಾಗಿರುವುದು. ಯಲಹಂಕದಲ್ಲಿ ಐದು ಕೋಟಿ ಮೌಲ್ಯದ ಮನೆ ಇದೆ. ಬೆಂಗಳೂರು ಸುತ್ತಮುತ್ತ ಕೋಟಿ ಕೋಟಿ ಮೌಲ್ಯದ ಆಸ್ತಿ ಇರೋದು ಕೂಡ ಪತ್ತೆಯಾಗಿದೆ. ಆಪ್ತ ಗುತ್ತಿಗೆದಾರರ ಹೆಸರಲ್ಲೂ ಕೋಟಿ ಕೋಟಿ ಬೇನಾಮಿ ಆಸ್ತಿ ಇದೆ ಅನ್ನೋದು ಪತ್ತೆಯಾಗಿದೆ. ಕಲಬುರಗಿಯಲ್ಲಿ ಲೋಕಾಯುಕ್ತದಿಂದ ಶೋಧ ಕಾರ್ಯಾಚರಣೆ ಮುಂದುವರೆದಿರೋದು. ಪಿಆರ್ಇ ಇಂಜಿನಿಯರ್ ಮಲ್ಲಿಕಾರ್ಜುನ್ ನಿವಾಸದಲ್ಲಿ ತಲಾಶು ಮಾಡಲಾಗ್ತಾ ಇದೆ. ಆಸ್ತಿ ನೋಡಿನೇ ತಲೆ ತಿರುಗಿ ಹೋಗಿರುತ್ತೆ ಲೋಕಾಯುಕ್ತ ಅಧಿಕಾರಿಗಳಿಗೆ. ಈ ಸಂದರ್ಭದಲ್ಲಿ ದಾಳಿ ನಡೆಸಿದಾಗ ಒಂದು ಕೆ ಜಿ ಮುನ್ನೂರ ಮೂವತ್ತು ಗ್ರಾಂ ಬಂಗಾರ ಸಿಕ್ಕಿದೆ ಮನೆಯಲ್ಲಿ, ಆರು ಕೆ ಜಿ ಬೆಳ್ಳಿ ಇದೆ, ಲಕ್ಷಾಂತರ ರೂಪಾಯಿ ಹಣ ಪತ್ತೆಯಾಗಿದೆ. ಇದರ ಜೊತೆಗೆ ಅಕೌಂಟ್ಸ್ ಚೆಕ್ ಮಾಡಿದಾಗ ಇಬ್ಬರು ಮಕ್ಕಳ ಖಾತೆಯಲ್ಲಿ ನಲವತ್ತು ಲಕ್ಷ ರೂಪಾಯಿ ಹಣ ಇರೋದು ಪತ್ತೆಯಾಗಿದೆ. ಅದಾದ ನಂತರ ಯಲಹಂಕದಲ್ಲಿ, ಬೆಂಗಳೂರಿನ ಯಲಹಂಕದಲ್ಲಿ ಐದು ಕೋಟಿ ಬೆಲೆ ಬಾಳುವ ಐದು ಕೋಟಿ ಮೌಲ್ಯದ ಒಂದು ಮನೆ ಇದೆ ಇವರಿಗೆ ಸೇರಿದ್ದು. ಇನ್ನು ಬೆಂಗಳೂರಿನ ಸುತ್ತಮುತ್ತ ಕೋಟಿ ಕೋಟಿ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. ಆಪ್ತ ಗುತ್ತಿಗೆದಾರರ ಹೆಸರಲ್ಲೂ ಕೋಟಿ ಕೋಟಿ ಬೇನಾಮಿ ಆಸ್ತಿ ಮಾಡಿದ್ದಾರೆ ಈ ಪಿ ಆರ್ ಇ ಎಂಜಿನಿಯರ್ ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ. ಇನ್ನೂ ಕೂಡ ತಲಾಶ್ ಮುಂದುವರೆದಿದೆ. ಇನ್ನೂ ಏನೇನು ಸಿಗುತ್ತೆ ಎಲ್ಲದರ ಬಗ್ಗೆಯೂ ಕೂಡ ಪರಿಶೀಲನೆ ನಡೀತಾ ಇದೆ. ಇನ್ನು ಇದರ ಬಗ್ಗೆ ಈ ದಾಖಲಾತಿಗಳನ್ನು ಕೂಡ ತರಿಸ್ಕೊಂಡಿದ್ದಾರೆ ಮತ್ತು ಪ್ರಶ್ನೆಗಳನ್ನು ಕೂಡ ಮಾಡ್ತಾ ಇದ್ದಾರೆ ಆ ಇಂಜಿನಿಯರ್ಗೆ ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ.